ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಪ್ರೀತಿ ಗಣೇಶ್ ಮಾತಾಡ್ತಿರೋದು. ಇಲ್ಲಿ ಏನಕ್ಕಪ್ಪ ಬೆಳೆದಿದ್ರು ಅಂದ್ರೆ, ಇಲ್ಲಿ ರೈತರು ಗೆಂಡೆ ಬೆಳೆದಿದ್ರು. ಆದ್ರೆ ಒಂದ್ಸರಿ ಮಾಹಿತಿ ತಿಳ್ಕೊಂಡು ನಿಮ್ಗೂ ಮಾಹಿತಿ ಕೊಡೋಣ ಅಂತ ಬಂದಿದೀವಿ. ಇಲ್ಲಿ ಎಷ್ಟು ಚೀಲ ಹಾಕಿ ಎಷ್ಟು ಇಳುವರಿ ಬರುತ್ತೆ, ಹೆಂಗ್ ಹೆಂಗ್ ಬೆಳಿಬೇಕು ನಾವು, ಯಾವಾಗ ಗೊಬ್ಬರ ಹಾಕಿರ್ ಬರುತ್ತೆ, ನೀಟಾಗಿ ಯಾವ ಟೈಮಿಗೆ ಗೊಬ್ಬರ ಹಾಕಿದ್ರೆ ಬರುತ್ತೆ, ಅದ್ರ ಚೂರು ಮಾಹಿತಿ ತಿಳ್ಕೊಂಡು ಬನ್ನಿ. ಅಣ್ಣ, ನಿಮ್ಮ ಹೆಸರು?
ಹಾ, ಶಿವರಾಜ.
ಇದು ಗೆಂಡೆ ಹಾಕೋಕ್ಕಿಂತ ಮೊದಲು ನೀವು ಉಕ್ಕೆ ಹೊಡ್ಸ್ಕೊಂಡು ಹೆಂಗ್ ಹಾಕ್ತೀರಾ, ಅದ್ರದ್ದು ಒಂಚೂರು ಮಾಹಿತಿ ಹೇಳ್ತೀರಾ?
ಶಿವರಾಜ್. ಹಾ ಹಾ ಒಂದು ನಾಲ್ಕು ಕುಚ್ಚೆ ಹೊಡಿಸ್ಕೋಬೇಕು.
ನಾಲ್ಕು ಉಕ್ಕೆ ಹೊಡ್ಸ್ಕೋಬೇಕು ಗೆಂಡೆ ಹಾಕೋಕ್ಕಿಂತ ಮೊದಲು.
ಹಾ, ಉಚ್ಚೆ ಹೊಡಿಸ್ಕೋಬೇಕು. ಹಾ, ಮುಂಚೆ. ಆಮೇಲೆ ಗೆಂಡೆ ಹಾಕ್ಬೇಕಾದ್ರೆ ರೋಟ್ ಹೊಡಿಸೋದು.
ರೋಟು ಹಾಕಕ್ಕೆ ಒಂದು ವಾರ, ಒಂದ್ 2 ದಿನ.
ಹಾ, ವಾರ ಒಂದು 3 ದಿವಸ 4 ದಿವಸ ಇದ್ದಂಗೆ.
ಅದರಿಂದ ಏನ್ ಅನುಕೂಲ ಅಣ್ಣ?
ಹಾ.
ಆದ್ರೆ ರೋಟ್ ಹೊಡ್ಸ್ಕೊಂಡಿದ್ರೆ ಏನು ಅನುಕೂಲ?
ಅನುಕೂಲ ಅಂದ್ರೆ ಉಡಿ ಬರುತ್ತೆ ಮಣ್ಣು. ಮಣ್ಣು ಉಡಿ ಬರುತ್ತೆ, ನೆಲ ಚೆನ್ನಾಗಿರುತ್ತೆ.
ಮಣ್ಣು ಫುಲ್ ಲೂಸ್ ಆಗುತ್ತೆ ಅಂತಲ್ಲ. ಹಾ.
ನೆಲ ಚೆನ್ನಾಗಿರುತ್ತೆ, ಉಡಿ ಬರುತ್ತೆ, ಇಳುವರಿ ಚೆನ್ನಾಗಿ ಬರುತ್ತೆ.
ಹ್ಮ್. ಹ್ಮ್.
ಗೊಬ್ಬರ ಮೊದ್ಲೇ ಅವು ಗೆಂಡೆ ಹಾಕಿಕ್ಕಿಂತ ಮುಂಚೆಲೆ ಗೊಬ್ಬರ ಎಸ್ಕೋಬೇಕು.
ಹ್ಮ್. ಗೊಬ್ಬರ ಯಾವ್ಯಾವ ಹಾಕ್ತೀರಣ್ಣ?
ಗೊಬ್ಬರ DAP ಹಾಕಿದ್ದು.
ನೀವು ನಾಟಿ ಗೊಬ್ಬರ ಹಾಕಲ್ವಾ?
DAP.
ಕೋಳಿ ಗೊಬ್ಬರ?
ನಾಟಿ ಗೊಬ್ಬರ, ಕೋಳಿ ಗೊಬ್ಬರ ಹಾಕಲ್ಲ. ಮನೆ ಕಸ ಇತ್ತು, ಮನೆ ಕಸ ಹೊಡ್ಸಿದ್ದು.
ತಿಪ್ಪೆ ಗೊಬ್ಬರ ಹಾಕೊಂಡ್ರೆ ಆಲ್ಮೋಸ್ಟ್ ಇಳುವರಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತಲ್ವಾ?
ತಿಪ್ಪೆ ಗೊಬ್ಬರ ಹಾಕಿದ್ದು. ಹಾ, ತಿಪ್ಪೆ ಗೊಬ್ಬರ ಹಾಕಿದ್ದು. ಹಾಕೊಂಡು ಆಮೇಲೆ ಎರಡಡಿ ಎರಡಡಿ ಸಾಲು ಹೊಡಿಬೇಕು.
ಎಷ್ಟು ಮಾಮೂಲಿ 2 ಅಡಿ ಸಾಲಿಗಾದ್ರೆ ಅಗ್ಲ.
ಎರಡಡಿ ಸಾಲು ಅಗಲ. ಅಗಲ ಎರಡಡಿ ಸಾಲು ಹೊಡಿಬೇಕು.
ತೋರ್ಸಂಗೆ 2 ಅಡಿ ಅಂದ್ರೆ ಇಷ್ಟು ಬರುತ್ತಲ್ವಾ ಅಣ್ಣ?
ಹಾ, ಇಷ್ಟು ಅಷ್ಟು ಬರುತ್ತೆ ಅಷ್ಟೇ.
ಇಷ್ಟು ಬರುತ್ತಲ್ಲ?
ಹಾ, ಅಷ್ಟೇ ಅಷ್ಟೇ ಕಣಪ್ಪ.
ಇದು ಮಾಮೂಲಿ ಅಣ್ಣ, ಗೆಂಡೆ ಉದುರಿಸ್ತೀರಲ್ಲ ನೀವು, ಈಗ ಅದು 4 mm 2 mm ಬರುತ್ತಲ್ಲ, ನೀವು ಯಾವ ಗೆಂಡೆ ಹಾಕಿ ಯಾವ ತರ 4 mm ಹಾಕಿರ್ ಸರಿನಾ, 6 mm ಹಾಕಿರ್ ಸರಿನಾ?
ಹಾ. ಹಾ. ಹಾ.
ಕೂದಾಕಿರೋ ಗೆಂಡೆ ಚಲಿನ ರಾಕ್
ಕೂದ ಹಾಕಿರೋದು ಒಳ್ಳೇದಾಗುತ್ತೆ.
ಕೂದಾಕಿರೋದಾದ್ರೆ
ಒಂದೊಂದ್ ಸರಿ ರಾಳ ಹಾಕಿದ್ರೆ ಸರಿ ಆಗುತ್ತೆ, ಚೆನ್ನಾಗುತ್ತೆ, ಚೆನ್ನಾಗಿ ಬರುತ್ತೆ, ಇಳುವರಿ ಬರುತ್ತೆ.
ರಾಳು ಎರಡು ಆಲ್ಮೋಸ್ಟ್ ಇಳುವರಿ ಬಂದೇ ಬರ್ತಾವಲ್ಲ, ಅದಕ್ಕೆ ಇದಕ್ಕೆ ವೇರಿಯೇಷನ್ ಬರಲ್ಲ.
ಹಾ, ಇಳುವರಿ ಬರುತ್ತೆ, ಇಳುವರಿ ಬರುತ್ತೆ. ಹಾ, ಇಲ್ಲ ಇಲ್ಲ, ಏನು ತಪ್ಪು ಏನಿಲ್ಲ.
ಇದು ರಾಳದಾದ್ರೆ ಇದು ಕಣ್ಣು ಕಮ್ಮಿ ಬರುತ್ತೆ ಅಂತಾರಲ್ಲ.
ಹಾ. ಇಲ್ಲ ಇಲ್ಲ, ಅದು ಏನೂ ಆಗಲ್ಲ.
ಹಾ.
ಚೆನ್ನಾಗಿದ್ರೆ ಅದು ಕಣ್ಣು ಹೊಡಿತೈತೆ.
ಹ್ಮ್.
ನಾವು ಹಾಕಿದ್ದೆ ಮುಂಚೆ, ಬೆಳೆದಿದ್ದೆ, ಚೆನ್ನಾಗಿ ಬರುತ್ತೆ ಇಳುವರಿ ಅದು ಬರುತ್ತೆ.
ಹ್ಮ್. ಈ ಗೆಂಡೆ ಉದುರ್ಸೋದಾದ್ರೆ ಎಷ್ಟು ಸಡಿಗೆ ಉದುರಿಸ್ತೀರಾ ನೀವು?
ಹಾ, ಅದು ಒಂದ್ ಅಡಿನಾರ ಬೇಕು.
ಒಂದ್ ಅಡಿ ಗ್ಯಾಪ್ ಇದ್ರೆ ಸರಿ ಆಯ್ತು ಅಂತ.
ಹಾ, ಒಂದಡಿ ಮಧ್ಯೆ ಒಂದಡಿ ಗ್ಯಾಪ್ ಬೇಕು.
ಇಲ್ಲಿಂದ ಇಲ್ಲಿಗೆ ಉದುರ್ಸಿ ಇಲ್ಲಿಗೆ ಒಂದ್ ಅಡಿ ಗ್ಯಾಪ್ ಬೇಕು ಅಂತೀರಾ?
ಹಾ ಹಾ ಹಾ, ಒಂದಡಿ. ಹಾ, ಒಂದಡಿ ಗ್ಯಾಪ್ ಬೇಕು, ಒಂದಡಿ.
ಇದು ಮಾಮೂಲಿ ಗೆಂಡೆ ಓಡಿಸಿ ಮಾಮೂಲಿ ಅದ್ರ ಮೇಲೆ ನೇಗ್ಲು ಹೊಡಿತೀರಾ, ಮಾಮೂಲಿ ಅಲ್ಬೆ ಹೊಡ್ ತಿರುಗಿಸ್ತೀರಾ?
ಹಾ,
ಅಲ್ಬೆ ತಿರ್ಗ್ತೀರಾ?
ಮೊದ್ಲು ಅಲ್ಬ ಹೊಡಿಬೇಕು.
ಮೊದ್ಲು ಅಲ್ಬೆ ಹೊಡಿತೀರಾ, ಅದು ಗೊಬ್ಬರ ಹಾಕಲ್ಲ ಅಲ್ಲ?
ಹಾ, ಮುಂಚೆ. ಹಾ, ಇಲ್ಲ, ಅವಾಗ ಗೊಬ್ಬರ ಹಾಕಕ್ಕಲ್ಲ.
ಗೊಬ್ಬರ ಏನ್ ಹಾಕಲ್ಲ.
ಅರ್ತೆಗೆ ಹೊಡಿಬೇಕು, ಅರ್ತೆ ಗೊಬ್ಬರ ಹಾಕಿಬೇಕು.
ಅರ್ತಿಗೆ ಏನೇನ್ ಗೊಬ್ಬರ ಹಾಕ್ತೀರಾ ಸರ್?
ಅರ್ತಿಗೆ DAP ಮತ್ತೆ ಇದು 10-26, ಇವು ಒಳ್ಳೊಳ್ಳೆ ಗೊಬ್ಬರ ಬಂದ್ರೆ ಹತ್ತೊಂದು ಹಾಕ್ಬೇಕು.
ಹಾ. ಇದು ಅರ್ತೆ ಎಷ್ಟು ದಿನ ಕೊಡಿದ್ರೆ ಚೆನ್ನಾಗಿರುತ್ತೆ ನಿಮ್ಮ ಅನ್ಸಿಕೆ?
ಅದು 20 ದಿವಸಕ್ಕೆ ಹೊಡಿಬೇಕು ಅರ್ತೆನ.
20 ದಿವಸಕ್ಕೆ ಅರ್ತೆ ಹೊಡಿಬೇಕು ಅಂತೀರಾ?
ಹಾ, 20 ದಿವಸ 25 ದಿವಸಕ್ಕೆ ಅರ್ತೆ ಹೊಡಿಬೇಕಾಗುತ್ತೆ.
25 ದಿವಸಕ್ಕೆ, 25 ದಿವಸಕ್ಕೆ.
ಹಾ,
ಅಮ್ಮ, ಮತ್ತೆ ಎಷ್ಟು ಅರ್ತೆ ಹೊಡಿಬೇಕು ಗೆಂಡಿಗೆ?
ಅದು ಅರ್ತೆ ಎಷ್ಟು ಬಿದ್ರು ಒಳ್ಳೇದೇ ಗೆಂಡಿಗೆ. 3 ಅರ್ತೆ 4 ಅರ್ತೆ 6 ಗೆಂಡಿಗೆ ಹೊಡಿಬೇಕು.
ಮಣ್ಣು ಲೂಸಾಗುವಷ್ಟು ಗೆಂಡೆ ಇಳುವರಿ ಜಾಸ್ತಿ ಬರುತ್ತೆ ಅಂತ ನಿಮ್ಮ ಅನಿಸಿಕೆ.
ಹಾ, ಮಣ್ಣು ಲೂಸ್ ಆದಷ್ಟು ಗೆಂಡೆ ಈಜಾಗಿ ಇಳುವರಿ ಜಾಸ್ತಿ ಬರುತ್ತೆ, ಇಳುವರಿ ಜಾಸ್ತಿ ಬರುತ್ತೆ.
ಮತ್ತೆ ಎಷ್ಟು ದಿನಕ್ಕೆ ನೇಗ್ಲು ಹೊಡಿಬೇಕು?
ನೇಗ್ಲು ಒಂದ್ ತಿಂಗಳು ಮೇಲೆ 10 ದಿವಸ 12 ದಿವಸ ಪ್ರತಿ ನೇಗ್ಲು ಬಿಟ್ಬಿಡ್ಬೇಕು ಗೆಂಡಿಗೆ.
ಒಂದ್ ತಿಂಗಳು 10 ದಿವಸಕ್ಕೆ.
ಹಾ, ಗೊಬ್ಬರ ಹಾಕಿ.
ಆ ಟೈಮಲ್ಲಿ ನೀವು ಏನೇನು ಗೊಬ್ಬರ ಹಾಕಿರ್ತೀರ?
ಹಾ, ಗೊಬ್ಬರ ಹಾಕಿ.
ಅದೇ ಮೇನ್ ಅಲ್ವಾ ಗೊಬ್ಬರ?
ಆವಾಗ ಇಳುವರಿ ಗೊಬ್ಬರ ಏನೋ ಅದೆಂಥದ್ದು ಅಂತಾರೆ, 10-26 ಒಂದು, ಮತ್ತು ಪಟಾಸು ಅವೆಲ್ಲನೂ, ಪಟಾಸು ಏನು ಜಾಸ್ತಿ ಹಾಕ್ಬೇಡಿ ಅಂತಾರೆ.
ಹಾ.
ಅದೊಂದು ಮೂಟೆ ತಂದು ಒಂದು ದಿವಸಕ್ಕೆ ಎಲ್ಲ ಬೆರೆಸಿ ಮಿಕ್ಸ್ ಮಾಡಿ ಕೊಡ್ಬೋದು.
ಹಾ. ಹಾ. ಅದು ಮತ್ತೆ ಗ್ರ್ಯಾನಿವಲ್ಲು CN ಅವು ಹಾಕ್ಬೇಕಲ್ವಾ?
ಹಾ, ಗ್ರಾನ್ಯೂಲ್ ಅವೆಲ್ಲ ಹಾಕ್ಬೇಕು ಹಾಕ್ಬೇಕು ಹಾಕ್ಬೇಕು.
ಅವು ಹಾಕ್ಬೇಕು.
ಅದರಿಂದ ಚೂರು ಇಳುವರಿ ಜಾಸ್ತಿ ಆಗುತ್ತೆ.
ಇಳುವರಿ ಜಾಸ್ತಿ ಬರುತ್ತೆ.
ಆಮೇಲೆ ಇವಕ್ಕೆ ರೋಗ ಯಾವ ತರ ಬರುತ್ತೆ?
ರೋಗ ಒಂಥರ ಕಪ್ಪು ಎಲೆ ಬರುತ್ತೆ.
ಕರೆ ಕಡ್ಡಿ ರೋಗ, ಅಂಗ್ಮಾರಿ ತರ ಬರುತ್ತೆ.
ಕರೆ ಕಡ್ಡಿ ರೋಗ ಬರುತ್ತೆ. ಅಂಗ್ಮರಿ ರೋಗ ಕರೆದಾಗುತ್ತೆ.
ಹಾ.
ಅಂಗ್ಮರಿ ರೋಗ ಬಂದ್ರೆ ಔಷಧಿ ತಂದು ಹೊಡ್ಕೋಬೇಕು. ಇವಾಗ ನಾನು 4 ಸರಿ ಔಷಧಿ ಹೊಡೆದಿದ್ದೀನಿ.
4 ಸತಿ ಹೊಡೆದಿದ್ರಾ?
4 ಸರಿ ಹೊಡೆದಿದ್ದೀನಿ.
ಅದರಿಂದ ಒಂಚೂರು ನಿಮ್ ರೋಗ ಇಲ್ಲಿ ಅವಾಯ್ಡ್ ಆಗಿ ಇಳುವರಿ ಜಾಸ್ತಿ ಆಯ್ತು ಅಂತ ಹೇಳ್ತೀರಾ?
ಅದರಿಂದ ಒಂದು ಸ್ವಲ್ಪ ರೋಗ ಕಮ್ಮಿ ಆಯ್ತು. ಇಳುವರಿ ಜಾಸ್ತಿ ಬಂದಿದೆ.
ಮತ್ತೆ ಇವ್ ರೋಗ ಮೊದ್ಲೇ ಬರೋಕ್ಕಿಂತ ಮೊದಲು ನೀವು ಹೆಂಗ್ ಹೆಂಗ್ ನೋಡ್ಕಿತ್ತೀರಾ?
ಆವಾಗ ಔಷಧಿಯಿಂದ ಬರೋಕ್ಕಿಂತ ಮುಂಚೆಲೆ ಒಂದ್ಸಲ ಹೊಡಿಬೇಕು. ಒಂದೊಂದು ತಿಂಗಳು ತುಂಬ್ತಿದ್ದಂಗೆ, ತಿಂಗಳು ಆದ್ಮೇಲೆ 8 ದಿವಸ 15 ದಿವಸಕ್ಕೆ, ಒಂದು ತಿಂಗಳ ಮೇಲೆ 15 ದಿವಸ 8 ದಿವಸ ತುಂಬೋದ್ರೊಳಗೆ ಔಷಧಿ ಹೊಡೆದ್ಬಿಡ್ಬೇಕು.
ಔಷಧಿ 15 ದಿವಸ ಒಂದ್ ತಿಂಗಳೊತ್ತಿಗೆ ಔಷಧಿ ಹೊಡ್ಕೋಬೇಕು ಅಂತೀರಾ?
ಔಷಧಿ ಹೊಡಿಬೇಕು. ಔಷಧಿ ಹೊಡಿಬೇಕು, ಔಷಧಿ ಹೊಡಿಬೇಕು.
ಅದ್ ಮಾಮೂಲಿ ನಿಮ್ಮ ಅನ್ಸಿಕೆ ಒಂದ್ 15 ದಿನ 20 ದಿನಕ್ಕೆ ನೋಡ್ಕೊಂಡು ಎಲೆ ಕರಕಡ್ಡಿ ರೋಗ
ಎಲೆ ಹೆಂಗಾತು ಏನು, ಕರೆಕಡ್ಡಿ ರೋಗ ಬತ್ತಾ ಅಂಗ್ಮರಿ ಬತ್ತಾ ಅಂತ ಹೇಳಿ ನೋಡ್ಕೊಂಡು ಔಷಧಿ ಹೊಡೆದು ಬೆಳಿಬೇಕು.
ಬೆಳಿಬೇಕು ಅಂತ ಹೇಳ್ತಿದ್ರಾ? ಈಗ ಮಾಮೂಲಿ ಎಷ್ಟು ಚೀಲ ಹಾಕಿರೋದು ಅಣ್ಣ ಗೆಂಡೆ ಇವಕ್ಕೆ?
ಈಗ 10 ಚೀಲ ಹಾಕಿದ್ದು.
10 ಚೀಲ ಗೆಂಡೆ ಹಾಕಿದ್ರಾ? ಎಷ್ಟು ಚೀಲ ಬಂದಿರುವ ನಿಮ್ಮ ಅನ್ಸಿಕೆ?
ಇವಾಗ ಹೆಚ್ಚು ಕಮ್ಮಿ ಒಂದು 150 ಚೀಲ ಆಗ್ಬೇಕು.
105 ಚೀಲ ಬಂದಿದೆ ಅಂತ.
150 ಚೀಲ ಆಗ್ಬೇಕು.
ಇದು ಮಾರ್ಕೆಟಿಂಗ್ ಎಲ್ಲ ಅವರೇ ಬಂದು ತಗೊಂಡ್ ಹೋಗ್ತಾರಾ, ನೀವೇ ತಗೊಂಡ್ ಹೋಗ್ತೀರಾ?
ಅವರೇ ಬಂದು ತಗೊಂಡೋಗ್ತಾರೆ. ಅವ್ರು ಬರ್ಲಿಲ್ಲ ಅಂದ್ರೆ ನಾವು ತುಂಬ್ಕೊಂಡು ಹೋಗ್ಬೇಕಾಗತ್ತೆ ಬೆಂಗಳೂರಿಗೆ.
ಅವರೇ ಬೆಂಗಳೂರು ಮಾರ್ಕೆಟ್ ಏನು ಇರುತ್ತಲ್ಲ.
ಬೆಂಗಳೂರು ಮಾರ್ಕೆಟಲ್ಲಿ ಇರುತ್ತೆ, ತುಂಬ್ಕೊಂಡು ಹೋಗ್ಬೇಕು.
ಈಗ ಅನ್ಸಿಕೆ ಏನ್ ರೇಟ್ ಹೋಯ್ತೈತೆ ಸರ್ ಪಾಸಿಗೆ?
ಇವಾಗ ರೇಟ್ ಇದ್ರೆ 1,500, 2,000 ಹಂಗೆಲ್ಲ.
2000.
ಹೋದ್ ಸರಿ ಇವಾಗ 1,800 ರೂಪಾಯಿ ಕೊಟ್ಟಿದ್ದೀನಿ.
ಟಾಪ್ ನೀವು ಎಷ್ಟೊತ್ತಿ ಕೊಟ್ಟಿದ್ರಿ? ಹೋದ್ ಸತಿ ಎಷ್ಟು ಕೊಟ್ಟಿದ್ರಿ?
ಹೋದ್ ಸರಿ 2,600 ಕೊಟ್ಟಿದ್ದೆ.
2600. ಈಗ ಎಷ್ಟು 700 ರೂಪಾಯಿ ಕಮ್ಮಿ ಆದಂಗೆ ಆಯ್ತು ನಿಮಗೆ ಲಾಸ್.
2,600. 700 ರೂಪಾಯಿ ಕಮ್ಮಿ ಆದಂಗೆ ಐತೆ, ಲಾಸ್ ಆಗೈತೆ.
ಇದು ಯಾವ ಮಂತ್ ಹಾಕ್ತೀರಣ್ಣ?
ಮತ್ತೆ ಉಗಾದಿ ಕಳೆದು ಹಾಕ್ಬೇಕು.
ಹಾ, ಇವು ಯುಗಾದಿ ಕಳೆದು ಹಾಕಿದ್ರೆ ಆಲ್ಮೋಸ್ಟ್ ರೇಟ್ ಸಿಗೋ ಚಾನ್ಸ್ ಜಾಸ್ತಿ ಇರುತ್ತಲ್ವಾ?
ಹಾಕಿದ್ರೆ ರೇಟ್ ಸಿಗುತ್ತೆ, ರೇಟ್ ಸಿಗುತ್ತೆ.
ಈಗ ಈಗ ಯುವ ರೈತರು ಬೆಳಿತಾ ಇರ್ತಾರಲ್ಲ, ಅವ್ರಿಗೆ ನಿಮ್ ಕಡೆಯಿಂದ ಏನಾರ ಅನ್ಸಿಕೆ ಹೇಳ್ತೀರಾ? ಅವ್ರಿಗೆ ಬೆಳೆಯರಿಗೆ ಏನಂತ ಹೇಳ್ತೀರಾ?
ಹೇಳ್ತೀವಿ, ಕೇಳಾರಾದ್ರೆ ಹೇಳ್ಬೋದು. ಅವ್ರು ನಾವೊಂದ್ ಹೇಳಿದ್ರೆ ಅವ್ರೊಂದ್ ಮಾಡ್ತಾರೆ.
ಹಾ, ಆತರ.
ಹಂಗೆ ಪಕ್ಕದಲ್ಲಿ ಹಾಕಿದ್ರು, ಅವ್ರಿಗೆ ಕರೆಕಡ್ಡಿ ರೋಗ ಬಂತು.
ಹಾ
ಅವಾಗಲೇ ಔಷಧಿ ಹೊಡಿ ಅಂದೆ.
ಹಾ
ಅಂಗಡಿಯವ್ರು ಬರ್ತಾರೆ ನೋಡಿ ಕೊಡ್ತಾರೆ ಅಂದ್ರು.
ಹಾ
ನಿನ್ನ ಇಷ್ಟ ಕಣಪ್ಪ ಅಂತ ಸುಮ್ಕ ಅದು. ಅವ್ರದ್ದು ಹೋಗೇ ಬಿಡ್ತಾರ ಗೆಂಡೆ.
ಹಾ.
ಹಂಗೆ ನಾವು ಅದಕ್ಕಿಂತ ಮುಂಚೆಲೆ ಔಷಧಿ ಹೊಡೆದಿದ್ದೆ. ಅವನಿಗಿಂತ ಮುಂಚೆಲೆ ಅವ್ರು ಹಾಕಿ ಒಂದು 15 ದಿವಸದಲ್ಲಿ ನಾನು ಹಾಕಿದ್ದೆ.
ಇದು ಗೆಂಡೆ ಅಣ್ಣ ಒಂದೇ ಸೈಜ್ ಬರಲ್ಲ ಅಲ್ಲ?
ಒಂದೇ ಸೈಜ್ ಬರಲ್ಲ, ಒಂದೇ ಸೈಜ್ ಬರಲ್ಲ.
ಈಗ ಒಂದ್ಸತಿ ರಾಳ್ ಬರ್ತವೆ.
ಮೀಡಿಯಂ ಬರುತ್ತೆ, ದಪ್ಪ ಬರುತ್ತೆ, ರಾಳ್ ಬರುತ್ತೆ, ತರ ಬರುತ್ತೆ.
ಹಾ, ಈ ಹಸುಗೆಲ್ಲ ಬರ್ತಾವಲ್ಲ, ಅವಾಗ ಏನ್ ಮಾಡ್ತೀರಾ?
ಹಸಿರು ಬರುತ್ತೆ, ಏನು ಮಾಡಂಗಿಲ್ಲ ಅವಾಗ. ಆವಾಗ ಗುದ್ಲಿ ಹಿಡ್ಕೊಂಡ್ ಮಣ್ಣಾಕಕ್ಕಾಗಲ್ಲ, ಗಿಡ ಹೆವಿ ಇರುತ್ತೆ.
ಇದೇನು ಗೊಂಬೆ ಗೊಂಬೆನಾ ಇದು? ಗೊಂಬೆ ಗೊಂಬೆ ರೋಗ ಅಂತಾರಲ್ಲ, ಇದಕ್ಕೇನೋ ಔಷಧಿ ಬರಲ್ಲ?
ಹಾ ಗೊಂಬೆ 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 ರೋಗ. ಅದಕ್ಕೆ ಬರಲ್ಲ, ಅದಕ್ಕೆ ಬರಲ್ಲ, ಅದಕ್ಕೆಲ್ಲ ಬರಲ್ಲ, ಬಂದೇ ಬರುತ್ತೆ ಅದು.
ಆಮೇಲೆ ಕ್ಯಾಶಲ್ಲಿ ಬಂದೇ ಬರ್ತಾವಲ್ವಾ, 100ಕ್ಕೆ ಒಂದೋ ಎರಡೋ.
ಅವೆಲ್ಲ ಮಾಮೂಲು, ಅವೆಲ್ಲ ಮಾಮೂಲಪ್ಪ, ಅವೆಲ್ಲ ಮಾಮೂಲು ಬರ್ತವೆ.
ಮತ್ತೆ ರಾಳು
ರಾಳೆ ಎಲ್ಲ ಕಮ್ಮಿ ಕಮ್ಮಿ ಆಗೈತೆ ರಾಳೆ ಏನಿಲ್ಲ.
ಕಮ್ಮಿ ಆಗಿಲ್ವಾ? ಈ ಗೆಂಡೆ ಕೊಳೆ ಪೊಳೆ ಏನು ಬರಲ್ಲ?
ಕೊಳಿತೈತೆ, ಕೊಳವೆ ರೋಗ ಬಿದ್ದ ಬೀಳುತ್ತೆ ಅದು.
ಹಾ
ಮಳೆ ಜಾಸ್ತಿ ಆದ್ರೆ, ನೀರ್ ಜಾಸ್ತಿ ಆದ್ರೆ, ಇವೆಲ್ಲ ಚಿಕ್ಕಿ ರೋಗ, ಕೊಳೆ ರೋಗ ಬರುತ್ತೆ.
ಹಾ. ಹಾ. ಮತ್ತೆ ಇಲ್ಲಿ ಗೆಂಡೆ ಒಡಕ್ ಬರುತ್ತಲ್ಲ,
ಗೆಂಡೆ ಒಡಪರ್ ಪಟಾಸು ಹಾಕ್ಬೇಡಿ, ಯೂರಿಯಾ ಪಟಾಸು ಜಾಸ್ತಿ ಕೊಡ್ಬೇಡಿ ಅಂತ ಹೇಳ್ತಾರೆ.
ಜಾಸ್ತಿ ಕೊಡ್ದು ಕೊಟ್ರೆ ಈ ತರ ಬರೋ ಜಾಸ್ತಿ ಜಾಸ್ತಿ ಇರುತ್ತಲ್ವಾ?
ಜಾಸ್ತಿ ಕೊಟ್ರೆ ಆ ತರ ಬರುತ್ತೆ, ದೂರ ಬರುತ್ತಂತೆ.
ಹಂಗಾದ್ರೆ ಪಟಾಸ್ ನೀವು ಕಮ್ಮಿ ಹಾಕಿ ಅಂತೇಳಿ ಆಲ್ಮೋಸ್ಟ್ ಹೇಳೋದಲ್ವಾ ನೀವು?
ಕಮ್ಮಿ. ಆಲ್ಮೋಸ್ಟ್ ಪಟಾಸ್ ಕಮ್ಮಿನೇ ಹಾಕ್ಬೇಕು ಗೆಂಡೆಗೆ.
ಕಮ್ಮಿ ಹಾಕ್ದಷ್ಟು ನಮಗೆ ಒಳ್ಳೇದು ಅಂತ ಹೇಳ್ತಿದ್ರಲ್ವಾ?
ಒಳ್ಳೇದು ಒಳ್ಳೇದು ಒಳ್ಳೇದು.
ಆ ಥರ.
ಮತ್ತೆ ಇವೆಲ್ಲ ಒಂದೇ ರೇಟ್ ತಗೋತಾರ ನಿಮ್ಮ ಹತ್ರ?
ಇಲ್ಲಿ ಬ್ಯಾಚ್ ಮಾಡ್ತಾರೆ, ಬ್ಯಾಚ್ ಮಾಡ್ತಾರೆ.
ಹೆಂಗೆ ಬ್ಯಾಚ್ ಮಾಡ್ತಾರ? ಯಾವ ತರ ಮಾಡ್ತಾರೆ ತೋರಿಸ್ತೀನಿ.
ಇದು ಒಳ್ಳೆ ರೌಂಡ್ ಶಾಪ್ ಒಂದು, ಇದು ಹೆಚ್ಚು ಕಮ್ಮಿ 2800, 2000 ಇದೆಲ್ಲ.
ಇಂಥವೆಲ್ಲ 2800 ರೂಪಾಯಿ ಟಾಪು.
ಹ್ಞೂ ಹ್ಞೂ ಹ್ಞೂ, 600, 700 ಹಿಂಗೆ ಹೋಗ್ತವೆ.
ಹಾ ಹಾ,
ಈ ವರ್ಷ ಏನು ರೈಟ್ ಇಲ್ಲ.
ಈ ಸತಿ ಕಮ್ಮಿ ಆಗ್ಬಿಟ್ಟೈತೆ ಅಂತೀರಾ?
ಈ ಸರಿ ಕಮ್ಮಿ ಆಗಿದೆ.
ಇವ್ ರಾಳೆಲ್ಲ ಯಾವ ರೇಟ್ ಐತವಣ್ಣ?
ರಾಳು 400, 300 ಹಿಂಗೆ ತಗೋತಾರೆ ಅಂಗಡಿಗಳಲ್ಲಿ.
ಇಷ್ಟ 400 ರೂಪಾಯಿ 300 ರೂಪಾಯಿ ಚೀಲ.
ಹ್ಞೂ ಹ್ಞೂ, ಚೀಲ.
ಚೀಲ 400 ರೂಪಾಯಿ 300 ರೂಪಾಯಿ ಅಂತ ಹೇಳ್ತಾರೆ.
ಹ್ಞೂ, 400 ರೂಪಾಯಿ, 300 ರೂಪಾಯಿ ತಗೋ.
ಇವು ಹಸಿರು ಅಂತ ಬರ್ತಾವಲ್ಲ ಅವು?
ಹಸಿರು ಇನ್ನೇನು ಬಿಸಾಕರೆ ಅವು.
ಹಸಿರು ಗೊಂಬೆ ವೇಸ್ಟ್ ಅಂತೀರಾ?
ಹ್ಞೂ ಹ್ಞೂ, ಅವೆಲ್ಲ. ವೇಸ್ಟ್ ಅವು. ಈ ಹಸಿರು ಬಂದೈತಲ್ಲ, ಇದೆಲ್ಲ ವೇಸ್ಟು.
ಹ್ಮ್, ಅವೆಲ್ಲ ವೇಸ್ಟ್ ಹಾಕಿದ್ದಾರೆ.
ಇದೆಲ್ಲ ವೇಸ್ಟ್. ಇದೆಲ್ಲ ವೇಸ್ಟ್ ಎಷ್ಟು.
ಇನ್ನೇ ತಿಪ್ಪಿಯ ಗೊಬ್ಬರ ಆಯ್ತು, ಮತ್ತಿದೆ ಭೂಮಿ ರಿಪೀಟ್ ಆಯ್ತು.
ಹ್ಮ್ ಹ್ಮ್, ಅದೇ ಅದೇ ಅದೇ. ಇನ್ನೇನ್ ಮಾಡ್ತೀರಾ, ಬೇಸಿ ಥರ ಅವು.
ಇದು ಈಗ ನಿಮ್ಗೆ ಎಷ್ಟು ಆದಾಯ ನಿರೀಕ್ಷೆ ಮಾಡ್ತಿದ್ದೀರಾ?
ಆದಾಯ ಇನ್ನೇನು, ನಾವು ಖರ್ಚು ಮಾಡಿರೋದ್ರಲ್ಲಿ ಒಂದ್ 30.
ಎಷ್ಟು ಖರ್ಚಾಗತ್ತೆ ಈಗ 10 ಚೀಲ ಗೆಂಡೆ ಹಾಕಿದ್ನಿ ಅಂತೀರಲ್ಲ, 10 ಚೀಲಕ್ಕೆ 50,000,
ಇವಾಗ 10 ಚೀಲ ಗೆಂಡಿಗೆ ಒಂದ್ 50,000 ಖರ್ಚಾಗುತ್ತೆ. 40 ಚೀಲ 40,000, 50,000 ಖರ್ಚು ಬರುತ್ತೆ.
10 ಚೀಲ ಗೆಂಡಿಗೆ ನಿಮ್ ಬೀಜದಿಂದ ಹಿಡಿದು ಗೊಬ್ಬರದಿಂದ ಹಿಡಿದು 40,000 ಖರ್ಚಾಗತ್ತೆ ಅಂತೀರಾ?
ಹ್ಮ್, ಆಗುತ್ತೆ ಆಗುತ್ತೆ, 40,000.
ಈಗ ನಿಮ್ಮನ್ನ ಒಂದ್ ಲಕ್ಷ ನಿರೀಕ್ಷೆ ಮಾಡ್ತಿದ್ದೀರಾ?
1 ಲಕ್ಷ ನಿರೀಕ್ಷೆ, ಒಂದ್ 60,000 ಸಿಕ್ಕುತ್ತೆ.
ಒಟ್ಟು ಒಂದ್ 50,000 ಖರ್ಚಾಗಿ 1 ಲಕ್ಷ ನಿಮ್ಗೆ ಉಳಿಯುತ್ತೆ ಅಂತ.
ಅದೇ ಅದೇ ಉಳಿಯುತ್ತೆ.
ಈಗ ಪ್ರತಿ ವರ್ಷನೂ ನೀವು ಹಾಕ್ತಿದ್ರಲ್ಲ, ಈ ವರ್ಷ ಲಾಸು ಆ ತರ ಏನು ಬಂದಿಲ್ಲ ಅಲ್ವಾ?
ಇಲ್ಲ ಇಲ್ಲ, ಒಂದ್ ಎರಡ್ ಮೂರ್ ಸರಿ ಆಯ್ತು, ಆದ್ರೆ ಮತ್ತೆ ಇತ್ತೀಚೆಗೆ ಯಾವ್ದು ಆಗಿಲ್ಲ.
ಹಾ, ಈಚೆಗೆ ಏನು ಬಂದಿಲ್ಲ.
ಇಲ್ಲ. ಒಂದ್ ಎರಡ್ ಮೂರ್ ಸರಿ ಲಾಸ್ ಆಯ್ತು.
ಮತ್ತೆ ಅಣ್ಣ, ಇದು ಅತಿಯಾಗಿ ಮಳೆ ಆದ್ರೆ?
ಮಳೆ ಆದ್ರೆ ಅದೇ ಇದು ಚಿಕ್ಕೆ ಬರೋ ರೋಗ, ಕರಗೋದು ಇದೆಲ್ಲ ಆಗುತ್ತೆ.
ಚುಕ್ಕಿ ಬರೋ ರೋಗ ಅಂದ್ರೆ ಏನಣ್ಣ?
ಚಿಕ್ಕಿ ಅಂದ್ರೆ ನೀರ್ ಜಾಸ್ತಿ ಆದ್ರೆ ಆ ತರ ಚಿಕ್ಕಿ ಬರುತ್ತೆ ನೋಡಿ, ಈ ತರ ಚಿಕ್ಕಿ ಬರುತ್ತೆ.
ಈ ತರ ಆತೆ ಅಂತೀರಾ? ಈ ತರ ಚುಕ್ಕಿ ಬರುತ್ತೆ ಅಂತೀರಾ?
ಈ ತರ ಚಿಕ್ಕಿ ಬರುತ್ತೆ ಮಳೆ ಜಾಸ್ತಿ ಆದ್ರೆ.
ಮಳೆ ಜಾಸ್ತಿ ಆದ್ರೆ.
ಜಾಸ್ತಿ ಆದ್ರೆ, ಶೀತ ಜಾಸ್ತಿ ಆದ್ರೆ.
ಮತ್ತೆ ಇದು ಅಣ್ಣ ಎಲ್ಲಾ ಟೈಮಲ್ಲೂ ಬೆಳಿತೀನಿ ಅಂತಾರಲ್ಲ ಗೆಂಡೆ, ಬೆಳಿಬೋದು ಅಂತೀರಾ?
ಬೆಳಿಬೋದು ಬೆಳಿಬೋದು. ಬೇಸಿಗೆ ಬೆಳೆ ಚೆನ್ನಾಗ್ ಬರುತ್ತೆ.
ಬೇಸಿಗೆ ಬೆಳೆ, ಮುಂಗಾರು ಕಮ್ಮಿ ಅಂತೀರಾ ನೀವು?
ಈಗ ಹಾಕಿದ್ರೆ ಮುಂಗಾರ ಕಮ್ಮಿ. ಮುಂಗಾರು ಅಂದ್ರೆ ಒಂದ್ ಕೆಲವು ಕಡೆ ಮಳೆಯಾಗಿ ಹೋಗುತ್ತೆ, ಇಲ್ಲ ನಮ್ದು ಹೋಗ್ಬೋದು, ಇನ್ನೊಬ್ರದ್ದು ಹೋಗ್ಬೋದು, ಈ ತರ ಆಗುತ್ತೆ.
ಹಾ ಹಾ, ಓ, ಮಳೆ ಆದ್ರೆ ಗೆಂಡಿಗೆ ಕರ್ಗುತ್ತೆ, ಮತ್ತೆ ಗಿಡ ಎಲ್ಲ ರೋಗ ಜಾಸ್ತಿ ಆಗತ್ತೆ ಅಂತ.
ಅತಿಯಾಗಿ ಮಳೆ ಆದ್ರೆ ಕರಗುತ್ತೆ, ಇಲ್ಲ ಮತ್ತೆ ಗಿಡ ರೋಗ ಜಾಸ್ತಿ ಬರುತ್ತೆ. ಮಳೆ ಜಾಸ್ತಿ ಆದ್ರೆ ರೋಗ ಜಾಸ್ತಿ ಆಗುತ್ತೆ.
ಆ ಥರನೂ ಇದೆ ಇದ್ರಲ್ಲಿ.
ಆ ತರ ಆ ತರ ಆ ತರ.
ಓಕೆ ಸರ್, ನೋಡಿ ಇಷ್ಟು ತಿಳ್ಕೊಂಡ್ರಲ್ಲ ಗೆಂಡೆ ಯಾವ ಯಾವ ಥರ ಬೆಳೆಯೋದು, ಹೆಂಗೆ ಗೊಬ್ಬರ ಹಾಕ್ಬೇಕು, ಪ್ರತಿಯೊಂದು ನಿಮಗೆ ಮಾಹಿತಿ ಕೊಡ್ತೇ ಇರ್ತೀನಿ. ಹಾಗೆ ವಿಡಿಯೋ ಇಷ್ಟ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ. Thank you.